ಕೃಷ್ಣ ಅವ್ರಿಗೆ ಈಗ ಈ ಫೈಟ್ ಯಾಕೆ ಆಗ್ತಾ ಇದೆ ಅಂತ ಒಂದು ನಿಮಿಷ ಸರ್.
ಫೈಟೇ ಆಗ್ತಿಲ್ಲ.
ಈಗ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಎಲ್ಲ ನಾಯಕರನ್ನು ಕೇಳಿದ್ರೆ ಹೈಕಮಾಂಡ್ನವ್ರಿಗೆ ಗೊತ್ತು, ಏನೇನು ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇನ್ಕ್ಲೂಡಿಂಗ್ ಪರಮೇಶ್ವರ್ ಅವರು ಹೇಳ್ತಾರೆ ನಮ್ಗೆ ಅದು ಯಾವ್ದ್ರ ಬಗ್ಗೆ ಗೊತ್ತಿಲ್ಲ, ಆಗಿದ್ರೆ ಗೊತ್ತಾ, ಅದು ಆ ಥರದ್ದು ಏನಾದರೂ ಮಾತುಕತೆ ಆಗಿದ್ರೆ ಹೈಕಮಾಂಡ್ನವ್ರು ಮಾಡ್ತಾರೆ ಅಂತ. ಮತ್ತೆ ಯಾಕೆ ಈ ದೊಡ್ಡ ಚರ್ಚೆ ನಡೀತಾ ಇದೆ ಯಾಕೆ?
ಚರ್ಚೆನ ಸೃಷ್ಟಿ ಮಾಡ್ತಾ ಇದಾರೆ ಸ್ವಾಮಿ. ನಾವೆಲ್ಲೂ ನಮ್ಮ
ರಾಜಣ್ಣ ಹೇಳಿಕೆ ಏನು,
ಯತ್
ನಾವಾಗಲೇ ಸೃಷ್ಟಿ ಮಾಡಿಲ್ಲ,
ಯತೀಂದ್ರ ಅವ್ರ
ಯತೀಂದ್ರ ಯಾಕೆ ಹೇಳ್ತಾರೆ?
ನಮ್ಮ
ಹೇಳಿಕೆ ಏನು,
ಯತೀಂದ್ರ ಯಾಕೆ ಹೇಳ್ತಾರೆ
ಶಾಸಕರು ಮಾಡಿಲ್ಲ, ನಮ್ಮ
ಪರಮೇಶ್ವರ್ ಹೇಳಿಕೆ ಏನು,
ಸರ್?
ಕಾರ್ಯಕರ್ತರು ಮಾಡಿಲ್ಲ.
ಇಕ್ಬಾಲ್ ಹುಸೇನ್ ಹೇಳಿಕೆ ಏನು,
ನೋಡಿ,
ಯತೀಂದ್ರ ಯಾಕೆ ಹೇಳ್ತಾರೆ?
ಕರುಣಾಕರ್ ಹೇಳಿಕೆ ಏನು, ಅಲ್ಲ ಅವ್ರ ಹೇಳಿಕೆ ಏನು?
ನಾವು ಒಂದು ನಿಮಿಷ ಸರ್ ಸರ್ ಆಗಿದೆ ಆಗಿದೆ ಸರ್, ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ ಕನ್ಕ್ಲೂಡ್
ಕಾಂಗ್ರೆಸ್ ಶಾಸಕರು ಅವರೆಲ್ಲ,
ಮಾಡಿ ಮಾಡಿ ಅವ್ರು
ಮಾಡ್ತಾ ಇದ್ದೀನಿ ದಯಮಾಡಿ.
ಕಾಂಗ್ರೆಸ್ ಶಾಸಕರು.
ಮಾಡಿ ಮಾತಾಡಿ.
ಇದು ಇದು ಪದ್ಧತಿ ಅಲ್ಲ ಸರ್. ಸರ್ ಇದನ್ನ ಹುಟ್ಟು ಹಾಕ್ತಕ್ಕಂಥದ್ದು ಏನಂತ ಹೇಳಿದ್ರೆ, ನಮ್ಮ ಜನಪ್ರಿಯ ಯೋಜನೆಗಳು ಇಡೀ ರಾಷ್ಟ್ರಾದ್ಯಂತ ಯಾವಾಗ ಸುದ್ದಿ ಆಯಿತು, ಈ B J P J D S ಇವರೆಲ್ಲ ಸೇರ್ಕೊಂಡ್ಬಿಟ್ಟು ಕಾಂಗ್ರೆಸ್ ಕಾಂಗ್ರೆಸ್
ಸುಳ್ಳು, ಶೂನ್ಯ. ಗುಂಡಿ ಮುಚ್ಚಕ್ಕಾಗಿಲ್ಲ, ಹತ್ತು ಸಾವಿರ ಗುಂಡಿ
ಯತಿ ಯತೀಂದ್ರ
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್ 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 ಸರ್
ಟಾರ್ಗೆಟ್ ಆಗಿದೆ
ಯತೀಂದ್ರ ಅವ್ರ ಹೇಳಿಕೆ ಯಾಕೆ ಬೇಕಾಗಿತ್ತು ಅಂತ ಅದಕ್ಕೆ ಉತ್ತರ ಹೇಳಿ.
ಯಾವತ್ತು ಸರ್ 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 ಒಂದು ನಿಮಿಷ ಸರ್ ಸರ್ ಒಂದು ನಿಮಿಷ ಯಾ ಅಲ್ಲ ಸರ್, ಇತಿ ಸರ್ ಇತಿ ಇತಿಹಾಸ ಒಂದು ನಿಮಿಷ ಸರ್, ಒಂದು ನಿಮಿಷ.
ಯತೀಂದ್ರ ಅವ್ರ ಹೇಳಿಕೆ ಯಾಕೆ ಬೇಕಾಗಿತ್ತು?
ಯತೀಂದ್ರ ಅವರು ಹೇಳಿರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಅವರು ಅಹಿಂದ ಕಾನ್ಸೆಪ್ಟ್ ಮೇಲೆ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ನಿಮಿಷ ಸರ್, ಒಂದು ನಿಮಿಷ.
ಮುಂದಿನ ಸಿ ಎಂ ಅಂತ.
ಅಹಿಂದ ಕಾನ್ಸೆಪ್ಟ್ ಯಾಕೆ ಬೇಕಾಗುತ್ತೆ ಅಂತ ಹೇಳಿದ್ರೆ, ಅಹಿಂದ ಕಾನ್ಸೆಪ್ಟ್ ಇರ್ತಕ್ಕಂಥದ್ದು ಯಾರು ಡಿಪ್ ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ.
ಅವ್ರು ಮಾತ್ರ ಸಿ ಎಂ ಆಗ್ಬೇಕು ರಾಜ್ಯದಲ್ಲಿ ಅಂತ.
ಅಹಿಂದ ಕಾನ್ಸೆಪ್ಟ್ ಏನಕ್ಕಿದೆ ಅಂತ ಹೇಳಿದ್ರೆ, ಯಾರು ಕೆಳಗಡೆ ಬಿದ್ದಿರ್ತಾರೆ, ಯಾವ ಜಾತಿಗಳಿಗೆ, ಯಾವ ಜನಾಂಗಗಳಿಗೆ, ತಡಿ ಒಂದು ನಿಮಿಷ, ಯಾವ ವರ್ಗ
ಮತ್ತೆ ದಲಿತ ಸಿ ಎಂ ಏನಾಗ್ಬೇಕ್ರಿ? ದಲಿತರ ಕಥೆ ಏನ್ರಿ? ವಲಸೆ ಈಗ
ಅದೇ ಅದೇ ಪ್ರಶ್ನೆ ಬರ ಇರಿ.
ಸರ್, ದಲಿತ ಸರ್ ಅಹಿಂದ ಅಂದ್ರೆ ಏನು ಸರ್?
ನಿಮ್ಮ ವಲಸೆ ಕಾಂಗ್ರೆಸ್ ಮನಸ್ಥಿತಿ ಇದೆ, ಮೂಲ ಕಾಂಗ್ರೆಸ್ಗೆ ಪರಿಸ್ಥಿತಿ ಏನು?
ಸರ್ ಸರ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅಹಿಂದ ಅಹಿಂದ ಅಂದ್ರೆ ಅದೇ ಗುಂಪಲ್ಲಿ
ಅಹಿಂದ
ಮೂಲ ಕಾಂಗ್ರೆಸ್ನ ಪರಿಸ್ಥಿತಿ
ಬರ್ತಾರೆ.
ಸರ್ ಸರ್ ಅಲ್ರಿ,
ಏನಾಗಾರೆ ಸರ್?
ಆದ್ರೆ
ರೇ ಕೇಳಿಸ್ಕೊಳ್ರಿ
ಇವತ್ತು ವಲಸೆ ಕಾಂಗ್ರೆಸ್ಸಿಗರೇ
ಇರಿ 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 ಇರಿ
ನಾಗೇಂದ್ರ ಅವರೇ, ಡಾಕ್ಟರ್ ನಾಗೇಂದ್ರ ಅವರೇ, ರೇ ನಾಗೇಂದ್ರ,
ರಾಜ್ಯಾಡಳಿತ ಮಾಡಿದ್ರೆ ಮೂಲ ಕಾಂಗ್ರೆಸ್ ಪರಿಸ್ಥಿತಿ ಏನು ಇವತ್ತು?
ಇರಿ ಅದು ಬಿಜೆ
ರೇ ಡಾಕ್ಟರ್ ನಾಗೇಂದ್ರ ಸಾಹೇಬ್ರೆ ಕೇಳ್
ಮೂಲ
ಅದು
ಸರ್
ಕಾಂಗ್ರೆಸ್ ಪರಿಸ್ಥಿತಿ ಏನು?
ಬಿಜೆಪಿಯಲ್ಲೂ ಇದೆ, ಎಲ್ಲ ನಿಮ್ಮ ಪಕ್ಷದಿಂದನೇ ಬಂದಿರೋದು ಅವರೆಲ್ಲ.
ಕೇಳಿಸ್ಕೊಳ್ಳಿ ಸರ್, ಸ್ವಾಮಿ ಸ್ವಾಮಿ ದಯಮಾಡಿ ಸರ್ ಸರ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಓಕೆ,
ಅಹಿಂದ ಅಂದ್ರೆ ಏನು? ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ಅಂತಕ್ಕಂಥ ಸಂಘಟನೆ ಅದು. ದಯಮಾಡಿ ಅದು ಅದು ಗಮನದಲ್ಲಿ ಇರಲಿ ನಿಮಗೆ.
ಅದಕ್ಕೆ ಸತೀಶ ಜಾರಕಿಹೊಳಿ ಬೇಕಾ? ಮತ್ತೆ ಪರಮೇಶ್ವರ್ ಇಲ್ವಾ?
ನೀವು ಅಹಿಂದ ಅಂದಟ್ಟಿಗೆ ನೀವು ಬೇರೆ ಆ್ಯಂಗಲ್ಗೆ ಹೋಗಬೇಡಿ, ಬೇರೆ ಆ್ಯಂಗಲ್ಗೆ ಹೋಗಬೇಡಿ, ಬೇರೆ ಆ್ಯಂಗಲ್ಗೆ ಹೋಗಬೇಡಿ ಸ್ವಾಮಿ.
ಪರಮೇಶ್ವರ್ ಇಲ್ವಾ ಅಲ್ಲಿ? ಪರಮೇಶ್ವರ್ ಇಲ್ವಾ? ಖರ್ಗೆ ಅವ್ರು ಇಲ್ವಾ ಅಲ್ಲಿ? ಡಿ ಕೆ ಶಿವಕುಮಾರ್ ಅವ್ರು ಇಲ್ವಾ?
ಇನ್ನೊಬ್ಬ ಸೀನಿ ಇನ್ನೊಬ್ಬ
ಒಂದು
ಡಿ ಕೆ
ಸೀನಿಯರ್ಗೆ ಅಂತ
ಎರಡನೇದಾಗಿ ಸರ್ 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 ಒಂದು ನಿಮಿಷ.
ಶಿವಕುಮಾರ್ ಅವ್ರು ಇಲ್ವಾ?
ನಮ್ಮ ಪಕ್ಷದ ಏನು ನಮ್ಮ ಸಂವಿಧಾನ ಇರ್ತಕ್ಕಂಥದ್ದು, ನಮ್ಮ ಇದುವರೆಗೂ ಪದ್ಧತಿ ನಡ್ಕೊಂಡ್ ಬಂದಿರತಕ್ಕಂಥದ್ದು ಏನಂತ ಹೇಳಿದ್ರೆ, ಯಾರೇ ಆಗಲಿ ಇವತ್ತು ನಾವು ಹೈಕಮಾಂಡ್ ನಿರ್ಧಾರ, ಹೈಕಮಾಂಡ್ ನಿರ್ಧಾರ ಹೆಂಗೆ ತಗೊಳ್ತದೆ, ಎಲ್ಲ ಅಭಿಪ್ರಾಯ ಸಂಗ್ರಹ ಮಾಡಿ ಈ ರಾಜ್ಯಕ್ಕೂ ಒಳ್ಳೇದಾಗಬೇಕು, ಅದ್ರ ಜೊತೆಗೆ ಅವ್ರಿಗೂ ಕೂಡ ಆ ಒಂದು ಒಂದು ತೂಗಿಸ್ಕೊಂಡು ಹೋಗುವಂಥ ಕೆಪಾಸಿಟಿ ಇರಬೇಕು.
ಮತ್ತೆ ಯಾಕೆ ಡಿ ಕೆ ಶಿವಕುಮಾರ್ ಅವರು ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದಾರೆ ಸಿ ಎಂ ಸ್ಥಾನಕ್ಕೋಸ್ಕರ?
ಒಂದು ನಿಮಿಷ ಸರ್, ಒಂದು ನಿಮಿಷ. ಅವರು ಸರ್ ತಡೀರಿ ಸರ್, ಪಕ್ಷಕ್ಕೆ ಸಲ್ಲಿಸಿದ ಸೇವನೆ ಅವರ
ಒದ್ದಾಡ್ತಾ ಇದ್ದಾರೆ ಅಂತ ಹೇಳ್ತೀರಿ.
ಅಲ್ಲ, ಅದೇ ಒದ್ದಾಡ್ತಾ ಇದ್ದಾರೆ.
ಒಂದು ಸರ್ ಒಂದು ನಿಮಿಷ ಒಂದು ನಿಮಿಷ sir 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 sir
One one man army temple run ಅಲ್ಲಿ ಇದ್ದಾರೆ.
okay okay,
ಒಂದು ನಿಮಿಷ ತಡೀರಿ ಸರ್. ಆ ಅದ್ರ ಜೊತೆಯಲ್ಲಿ ಅದ್ರ ಜೊತೆಯಲ್ಲಿ ಯಾಕೆ ಸರ್ ಒಂದು ಸರ್ ಒಂದು ನಿಮಿಷ ಸರ್.
ಬೆಂಗಳೂರು ರಸ್ತೆ ಗುಂಡಿ ಮುಚ್ಚಕ್ ಆಗ್ತಾ ಇಲ್ಲಲ್ಲ ರೇ, ಸಿ ಎಂ ಸ್ಥಾನ ಕೇಳ್ತಾ ಇದ್ರಲ್ರಿ ನೀವು.
ಇರಿ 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 ಇರಿ.
ರೇ ನೀವು ಅಡ್ಡ ಬರೋದಾದ್ರೆ ನಾನು ಫಸ್ಟ್ನಿಂದ ಅಡ್ಡ ಬರ್ತಿದ್ದೆ ಸರ್. ಸರ್ ಇವತ್ತು ಯಾಕಂತ ಹೇಳಿದ್ರೆ, ಒಂದು ರಾಜ್ಯದ ನಾಯಕತ್ವ ಕೊಡೋಂಥ ಸಂದರ್ಭದಲ್ಲಿ ನಾವು ಯಾವುದೇ ಸರ್ ಒಂದು ನಿಮಿಷ ರೀ ಕೇಳ್ತಾ ಇದ್ದೀನಿ ತಡೀರಿ, ಇಲ್ಲಿ
ಬೆಂಗಳೂರಿನ ಅಭಿವೃದ್ಧಿ ಮಾಡಿದ್ರೆ ಸಿ ಎಂ ಸ್ಥಾನ ಯಾಕ್ರಿ ನಿಮ್ಗೆ? ಹತ್ತು ಸಾವಿರ ಗುಂಡಿ ಮುಚ್ಚಕ್ಕಾಗಿಲ್ಲ, ಸಿ ಎಂ
Okay
ರೇ ಅಡ್ಡ
ಸ್ಥಾನ ಏನಕ್ಕೆ ಬೇಕು ನಿಮ್ಗೆ?
okay okay right.
ಬರ್ತೀರಲ್ರಿ, what is this sir? Sir ಹಾಗಾಗಿ ಸಾಹೇಬ್ರೆ, ಇಲ್ಲಿ ಯಾವಾಗಲೂ ಕೂಡ ನಾವು ಅಳೆದು ತೂಗಿ ಎಲ್ಲ ಆ್ಯಂಗಲಲ್ಲೂ, ಒಂದೇ ಆ್ಯಂಗಲ್ ಅಲ್ಲ. ಯಾಕಂದರೆ ಈಗ ಬೇರೆ ಬಿ ಜೆ ಪಿ ಪಕ್ಷದ ಥರ ಯಾವುದೋ ಒಂದು ಹಂಡ್ರೆಡ್ ಗ್ರೌಂಡಲ್ಲಿ ಹೇಳಿದ್ರು ಒಂದಟ್ಟಿಗೆ ಮಾಡಲ್ಲ ನಾವು.
ಮೂರು ಮೂರು ಜನ ಸಿ ಎಂ ಮಾಡೋಕ್ಕಾಗಲ್ಲ ಅಂತನಾ? ಮೂರು ಮೂರು ಜನ ಸಿ ಎಂ ಮಾಡೋಕ್ಕಾಗಲ್ಲ ಅಂತ.
ಅವರು ಆ ರಾಜ್ಯದ
ಅಂಡರ್ಗ್ರೌಂಡ್
ಹಾಂ,
ಜನತೆಗೆ ಒಳ್ಳೇದಾಗಬೇಕು,
ನಿಮ್ದು ಅಂಡರ್ಗ್ರೌಂಡ್ ಪಾರ್ಟಿ ರೀ
ಓಕೆ ಓಕೆ,
ಮೂರಾಗ್ಲಿ ಆರಾಗ್ಲಿ ಡೆಮೋಕ್ರಸಿ ಇದು, ಅದು
ನಿಮ್ದು. ನಿಮ್ದು ನಿಮ್ ನಿಮ್ಮ ಪಕ್ಷ
ಮೂಲ
ನಾನು ನಾನು
ಬ್ರಿಟಿಷ್
ಕಾಂಗ್ರೆಸ್ ವಂಚಿತ
ಒಪ್ಕೊಳ್ತೇನೆ.
ಕಾಲದಿಂದ
ಇಲ್ಲ ಒಂದೇ
ಕಾಂಗ್ರೆಸ್
ನೋಡ್ರಿ,
ಟರ್ಮಲ್ಲಿ.
ಅಂತ
ಹುಟ್ಟಾಕ ಗಂಟ ಪಕ್ಷ ನಿಮ್ದು.
ಯಾರಿಗೆ ಯಾವಾಗ
ನಾವ್ಯಾಕೆ
ದಲಿತ ವಿರೋಧಿ
Okay
ಮುಖ್ಯ
ಅಂಡರ್ಗ್ರೌಂಡ್?
ಪಕ್ಷ.
ಯಾರಿಗೆ ಯಾವಾಗ ಮುಖ್ಯಮಂತ್ರಿ, ಒಂದ್ ನಿಮಿಷ ಒಂದು ಒಂದ್ ನಿಮಿಷ,
ಸರಿಯಾಗಿ ಮಾತಾಡ್ಬೇಕು ನಾವು. ಅಂಡರ್ಗ್ರೌಂಡ್ ಅಂಡರ್ಗ್ರೌಂಡ್ ಅಂದ್ರೆ ಏನು ಹೇಳ್ರಿ?
right,
ಅಂಡರ್ಗ್ರೌಂಡ್ ಅಂದ್ರೆ no, you should withdraw this.
ಯಾವಾಗ ತಡ್ರಿ ಸರ್, ಒಂದ್ ನಿಮಿಷ ತಡ್ರಿ sir, ತಡ್ರಿ ಸರ್, ಇಲ್ಲ ಇಲ್ಲ ಸರ್, ಒಳ ಮಾಳಿಗೆ ಅಂತ ಸರ್ ಸರ್ ಒಂದ್ ನಿಮಿಷ ಸರ್.
ಏನಂದ್ರೆ ಅದು ಮಾತಾಡ್ಬಾರ್ದು ಇಲ್ಲಿ ಕುತ್ಕೊಂಡು. ನೋ,
ಈಗ ಯಾವಾಗ ಯಾರಿಗೆ ಯಾವ ಹುದ್ದೆ, not only ಮುಖ್ಯಮಂತ್ರಿ, ಇವತ್ತು ಮಂತ್ರಿಗಳಾಗಲಿ ಮುಖ್ಯಮಂತ್ರಿ ಆಗಲಿ, ಕೆ ಪಿ ಸಿ ಸಿ ಅಧ್ಯಕ್ಷ ಆಗಲಿ, ಕೆ ಪಿ ಸಿ ಸಿ ಪದಾಧಿಕಾರಿ ಆಗಲಿ, ಯಾವುದೇ ಹುದ್ದೆಗಳನ್ನ ಪಕ್ಷ high command ಏನ್ ಹೇಳ್ತದೆ ಅದನ್ನ ಶಿರಸಾವಹಿಸಿ ಒಬ್ಬ ಕಾರ್ಯಕರ್ತನಿಂದ ಹಿಡಿದು ಶಾಸಕನಿಂದ ಹಿಡಿದು
ರೇ ಅದು ನೈತಿಕತೆ ಇದ್ರೆ ಮೂಲ ಕಾಂಗ್ರೆಸ್ಗೆ ಸಿ ಎಂ ಸ್ಥಾನ ಕೊಡ್ರಿ ರೇ, ಕೊಡ್ರಿ, ರಾಜೀನಾಮೆ ಕೊಟ್ಟು ಮೂಲ ಕಾಂಗ್ರೆಸ್ ಕೊಡ್ರಿ. ನಿಮ್ದು ನೈತಿಕತೆ ಇದ್ರೆ ಸರ್, ನೀವು ಕ ದಲಿತರ ಪರ ಇದ್ರೆ ಕೊಡ್ರಿ, ನೀವು ರಾಜೀನಾಮೆ ಕೊಟ್ಟು ಸಿ ಎಂ ಮಾಡ್ರಿ.
okay okay, yes yes,
ಮಂತ್ರಿಗಳಿಂದ ಹಿಡಿದು ನಾವು follow
ರೇ, ನಿಮ್ ನೈತಿಕತೆ ಇದ್ರೆ
thank you thank you
ಮಾಡ್ತೀವಿ.
ಕಾಂಗ್ರೆಸ್
thank you.
ಅದಕ್ಕೆ
Final
ಪಕ್ಷದಲ್ಲಿ
ಉದಾಹರಣೆ
fine,
ಕೂಡಲೇ ದಲಿತರು ಸಿ ಎಂ ಮಾಡ್ರಿ ನಿಮ್ಗೆ.
ಅನೇಕ ಮಂತ್ರಿಗಳು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ, ಅದನ್ನು ಗಮನಿಸಿ ನೀವು.
right right sir right sir, final final word final word final word sir.
final ನೋಡಿ, ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಈ ರಾಜ್ಯದಲ್ಲಿ ಹನ್ನೊಂದು ಜನ ಡಿ ಸಿಗಳನ್ನ ಮಾಡಿದ್ದು ಸರ್, ಎಸ್ ಸಿ ಎಸ್ ಟಿಗಳನ್ನ ಎಸ್ ಸಿ ಎಸ್ ಟಿಗಳನ್ನ ದಲಿತರನ್ನ ಎದೆ ತಟ್ಕೊಂಡು ಹೇಳ್ತೀನಿ
Okay, ಹ್ಞೂ
ನಾವು ನಾವು ನೂರಾರು ಜನ ಮಾಡಿದ್ವಿ, ನೂರಾರು ಜನ ಮಾಡಿದೀವಿ
ಹನ್ನೊಂದು ವರ್ಷ. ಏ ಇಲ್ಲಿ ಕೇಳಿಸ್ಕೊಳ್ರಿ, ಈ ಟರ್ಮಲ್ಲಿ
ದಯವಿಟ್ಟು ದಯವಿಟ್ಟು
ನಾವು,
ಈ ಎರಡೂವರೆ ವರ್ಷದಲ್ಲಿ
ಇಂಟ್ರಪ್ಟ್ ಮಾಡಬೇಡಿ, ಇಂಟ್ರಪ್ಟ್
ನೂರಾರು ಜನ
ಇಲ್ಲ
ಮಾಡಬೇಡಿ, ಇಂಟ್ರಪ್ಟ್ ಮಾಡಬೇಡಿ.
ಆ ವರ್ಗಕ್ಕೆ ಅಪಾಯಿಂಟ್ಮೆಂಟ್ಗಳು ಕೊಟ್ಟಿದೀವಿ ನಾವು.
ಕೇಳಿಸ್ಕೊಳ್ರಿ, ಪೂರ್ತಿ ಕೇಳಿಸ್ಕೊಳ್ರಿ.
ಬಾಲಕೃಷ್ಣ ಅವರೇ, Balakrishna,
ಅಯ್ಯೋ ಶಿವನೇ,
ನಿಮ್ಗೆ ಈ ಈ ಟರ್ಮಲ್ಲಿ ಈ ಎರಡೂವರೆ ಈ ಎರಡೂವರೆ ವರ್ಷದಲ್ಲಿ ಒಬ್ಬರನ್ನೇ ಒಬ್ಬರನ್ನ ಡಿ ಸಿನ
okay right. Last two minutes sir, last two minutes
ಅದಕ್ಕೆ ನೀವು ಸಂವಿಧಾನ ಪ ನಮ್ಮ ಅಧಿಕಾರಕ್ಕೆ ಸಂವಿಧಾನ
ಇಪ್ಪತ್ತೊಂಬತ್ತು ಜಿಲ್ಲೆಯಲ್ಲಿದ್ರೆ ಏ ಕೇಳಿಸ್ಕೊಳ್ರಿ, ಇಲ್ಲ ನಿಮ್ಗೆ ಸತ್ಯ ಹೇಳಿದಾಗ ನಿಮ್ಗೆ
sir, ದಯವಿಟ್ಟು ಮಾತಾಡೋಕೆ ಬಿಡಿ,
ಬದಲಾವಣೆ ಮಾಡಿದ್ರು ಅಂತ
ಉರ್ಕೊಳ್ಳುತ್ತೆ,
ನಿಮ್ಗೆ
ಹೇಳಿದ್ ನೀವು.
ಮೆಣಸಿನ್ಕಾಯಿ ಇಟ್ಕೊಂಡಂಗೆ ಆಗುತ್ತಾ ನಿಮ್ಗೆ ಸತ್ಯ ಹೇಳಿದಾಗ?
ಅವಕಾಶ ಕೊಟ್ಟಿದ್ದೆ, ದಯವಿಟ್ಟು ಅವ್ರಿಗೆ ಅವಕಾಶ ಕೊಡಿ.
ಒಬ್ಬ ಒಬ್ರನ್ನ ಮಾಡಿರೋ ನೀವು.
ಸಂ
ಎಲ್ ಲಕ್ಷ್ಮೀನಾರಾಯಣ ಅವ್ರನ್ನ ಎಲ್ಲ ಸಿ ಎಂಗಳಿಗೂ ಬಿ ಜೆ ಪಿ ಅವಧಿಯಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಮಾಡಿದ್ವಿ ಸರ್ ನಾವು. ಇವ್ರು ಯಾರನ್ನಾದ್ರೂ ಸಿ ಎಂ ಆಫೀಸಲ್ಲಿ ಒಬ್ಬ ದಲಿತರನ್ನ ಇಟ್ಟಿದ್ದಾರಾ?
ನಾವು
ಇವ್ರು ಇವ್ರು ದಲಿತರ ಮಂತ್ರಿಗಳಿದಾರಲ್ಲ, ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾ ಇದ್ದಾರಲ್ಲ ದಲಿತರಿಗೆ ರಕ್ಷಣೆಗಿದ್ದೀನಿ ಅಂತ, ಅವರ ಕ್ಷೇತ್ರದಲ್ಲೂ ಸಹ ಅಲ್ಲಿ ದಲಿತರಿಲ್ಲ.
Okay
ಸುಳ್ಳು ಸುಳ್ಳು ಸುಳ್ಳು
ಇದು ಅಲ್ಲಲ್ಲ.
right right,
ಆಮೇಲೆ ಐಂದದಲ್ಲಿ ಒಂದು ನಿಮಿಷ, ಹದಿಮೂರಿಂದ
ಸುಳ್ಳು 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 ಸುಳ್ಳು.
last minute last minute sir,
ಹದಿನೆಂಟರವರೆಗೂ ಒಂದು
ನಾವು ಅವ್ರ
last minute.
ಲಾಸ್ಟ್ ಮಿನಿಟ್ ಕೇಳಿಸ್ಕೊಳ್ರಿ, ಯಾವ್ದೋ ಕೇಳಿಸ್ಕೊಳ್ರಿ.
ಬಗ್ಗೆ ಎಲ್ಲ ನೋಡ್ರಿ,
ಬಾಲಕೃಷ್ಣ ಅವರೇ, ಬಾಲಕೃಷ್ಣ
ಎರಡ್ ಸಾವಿರದ ಇವರಿಗೆ
ಅಧಿಕಾರಿಗಳದ್ದು ನಾವು ಮಂತ್ರಿಗಳೇ ಮಾಡಿದೀವಿ,
ಟೈಮ್ ಅಪ್ ಟೈಮ್ ಅಪ್, ದಯವಿಟ್ಟು ದಯವಿಟ್ಟು ಇಲ್ಲ,
ಅಹಿಂದ ಅಹಿಂದ
ಸೋಷಿಯಲ್ ಹೆಲ್ಪರ್ ಮಿನಿಸ್ಟರ್
ದಯವಿಟ್ಟು ದಯವಿಟ್ಟು
ಏ
ಆ ವರ್ಗಕ್ಕೆ
ದಯವಿಟ್ಟು.
ಕೇಳಿಸ್ಕೊಳ್ರಿ, ಧರ್ಮಕ್ಕ ಮಾಡ್ತೀರಾ ನೀವು ನಮ್
ಕೊಟ್ಟಿದೀವಿ ನಾವು, ಎಚ್ ಆಂಜನೇಯರಿಗೆ ಕೊಟ್ಟಿದೀವಿ ನಾವು.
ಎಸ್,
ಬೆಂಗಳೂರಿಗೆ
ಹಾ, ನೀವ್ ಏನ್ ಹೇಳ್ತೀರ
ನಾನು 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 ಡಿಬೇಟ್
ಬೆಂಗಳೂರಲ್ಲಿ
ಸೋಷಿಯಲ್ ಹೆಲ್ಪರ್ ಮಿನಿಸ್ಟರ್
ಮುಗಿಸ್ಬೇಕಾಗತ್ತೆ.
ಕೇಳಿಸ್ಕೊಳ್ರಿ, ಅದು
ಎಸ್ ವೀಕ್ಷಕರೇ
ಸುಮ್ಮನೆ ನೀವು ಏನೋ ಮಾತಾಡ್ಬೇಡಿ.
ಅಲ್ಲ ಧೈರ್ಯ ಇದ್ರೆ ಕೇಳಿಸ್ಕೊಳ್ರಿ,
ನಿಮಗೆ ದಲಿತರ ಬಗ್ಗೆ
ವೀಕ್ಷಕರೇ
ಧೈರ್ಯ ಇದ್ರೆ ಕೇಳಿಸ್ಕೊಳ್ರಿ,
ಯಾರು ನಿಮಗೆ ಎಳೆಯುವಷ್ಟು
ಈ ಫೈಟು
ಧೈರ್ಯ ಇದ್ರೆ ಕೇಳಿಸ್ಕೊಳ್ಳಿ,
ಕಾಂಗ್ರೆಸ್ ಇಲ್ಲ.
ನೋಡಿ ಇಲ್ಲೇ ಗಮನಿಸ್ತಾ ಇದ್ದೀರಿ, ಸ್ಟುಡಿಯೋದಲ್ಲಿ ಆಗ್ತಾರಂಥ ಫೈಟನ್ನೇ. ಇದೇ ಫೈಟು ಮಂತ್ರಿ ಆಗುವಂಥ ವಿಚಾರದಲ್ಲಿ, ಅದರಲ್ಲೂ ಕೂಡ ದಲಿತ ಮಂತ್ರಿ ಆಗುವಂಥ ವಿಚಾರದಲ್ಲೂ ಕೂಡ ನಡೀತಾ ಇರೋಂಥದ್ದು. ಕೊನೆಯ ಒಂದೇ ಒಂದು ನಿಮಿಷ ನಿಮಗೆ ಟೈಮ್ ಅಷ್ಟೇ.
ಸರ್, ಇವತ್ತು ನೋಡಿ, ಕೆ ಎನ್ ರಾಜಣ್ಣವ್ರನ್ನ ಪರಮೇಶ್ ಸಿ ಎಂ ಬದಲಾವಣೆಯನ್ನು ಕೂಗಿ ಕೇಳಿದ ತಕ್ಷಣ dk shivakumar ಅವರು ಕಿತ್ತಾಕಿದ್ರು ಪಕ್ಷದಿಂದ.
ಹ್ಞೂ
ಅದೇ ರೀತಿ ಹುಸೇನ್ ಅವ್ರಿಗೆ, ಇಕ್ಬಾಲ್ ಹುಸೇನ್ ಅವ್ರಿಗೆ ನೋಟಿಸ್ ಕೊಟ್ಟರು.
ಹ್ಞೂ ಓಕೆ
ಅದೇ ರೀತಿ ರಂಗನಾಥ ನೋಟಿಸ್ ಕೊಟ್ಟರು. ಯತೀಂದ್ರ ಕೂಡ ಎಮ್ ಎಲ್ ಸಿ ಜವಾಬ್ದಾರಿ ಸ್ಥಾನದಲ್ಲಿ ಇರುವಂಥವ್ರು, ಶಾಸಕರು, ಸಿ ಎಂ ಮಗ, ಅವ್ರು ನೋಟಿಸ್ ಕೊಡ್ತಾರಾ ಈ ಸ್ಟೇಟ್ಮೆಂಟ್ಗೆ ಅನ್ನೋದು ಇವತ್ತು ರಾಜ್ಯ ಜನರ ಕೂಗು, ರಾಜ್ಯ ಜನರ ಕೂಗಿದು.
ರೈಟ್, ನೋಡೋಣ ಏನು ನೋಡೋಣ ಏನು ಮಾಡ್ತಾರೆ ಅಂತ. ನೋಟಿಸ್ ಕೊಟ್ಟರೆ ಉತ್ತರ ಕೊಡ್ತೀನಿ ಅಂತ ಯತೀಂದ್ರ ಕೂಡ ಹೇಳಿದ್ದಾರೆ. ಎಸ್, thank you ಮೂರು ಜನಕ್ಕೆ ಅತಿಥಿಗಳಿಗೆ.